ಹಲೋ ಸ್ನೇಹಿತರೆ, ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ವೋಟರ್ ಐಡಿನ ಕರೆಕ್ಷನ್ ಮಾಡುವುದು ಹೇಗೆ ಎಂದು ಹೇಳಿಕೊಟ್ಟಿದ್ದೇವೆ. ಆದ್ದರಿಂದ ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗ ಮಾತ್ರ ನಿಮಗೆ ವಿಡಿಯೋವನ್ನು ಅರ್ಥ ಆಗುತ್ತೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲು ನೀವು ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಸಿಸ್ಟಮ್ನಲ್ಲಿ ಯಾವುದಾದರೂ ಒಂದು ಬ್ರೌಸರ್ನ ಆಯ್ಕೆ ಮಾಡಿಕೊಳ್ಳಿ. ನಾನು ಕ್ರೋಮ್ ಬ್ರೌಸರ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ನೀವು ಸರ್ಚ್ ಬಾಕ್ಸ್ನಲ್ಲಿ NVSP ಎಂದು ಟೈಪ್ ಮಾಡಿಕೊಳ್ಳಿ ಸ್ನೇಹಿತರೆ. NVSP ಎಂದು ಟೈಪ್ ಮಾಡಿಕೊಂಡ ನಂತರ ನೋಡಿ, ಈ ರೀತಿಯಾಗಿ ವೆಬ್ಸೈಟ್ಗಳು ಓಪನ್ ಆಗುತ್ತವೆ. ಅದರಲ್ಲಿ ಮೊದಲ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೋಡಿ, ಇದರಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಇದೆಯಲ್ಲ, ಆ ವೆಬ್ಸೈಟನ್ನು ಓಪನ್ ಮಾಡಿಕೊಳ್ಳಿ. ನೋಡಿ, ಓಪನ್ ಅಂತ ಕ್ಲಿಕ್ ಮಾಡಿಕೊಂಡ ಮೇಲೆ ಸ್ವಲ್ಪ ವೇಟ್ ಕೊಡಿ. ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸ್ನೇಹಿತರೆ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಾವು ಮುಂದಿನ ವಿಡಿಯೋಗಳು ಹಾಕಿದಾಗ ನಿಮಗೆ Notification ಮೂಲಕ ಬರುತ್ತವೆ ಸ್ನೇಹಿತರೆ. ಆವಾಗ ನೀವು ವಿಡಿಯೋಗಳನ್ನು ವೀಕ್ಷಿಸಬಹುದು. ಆದ್ದರಿಂದ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಲೈಕ್ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಆದ್ದರಿಂದ ಲೈಕ್ ಮಾಡಿಕೊಳ್ಳಿ. ನಾವು ಮುಂದಿನ ವಿಡಿಯೋಗಳಿಗೆ ಮಾಡಲು ನಿಮಗೆ ಇನ್ಸ್ಪಿರೇಷನ್ ಆಗುತ್ತೆ ಸ್ನೇಹಿತರೆ. ಆದ್ದರಿಂದ ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಅಫಿಷಿಯಲ್ ವೆಬ್ಸೈಟ್ ಈ ರೀತಿಯಾಗಿ ಓಪನ್ ಆಗುತ್ತದೆ, ನೋಡಬಹುದು. ಇದರಲ್ಲಿ ಎರಡು ರೀತಿಯಾಗಿರುತ್ತೆ ಸ್ನೇಹಿತರೆ. ಡೈರೆಕ್ಟಾಗಿ ನೀವು ಲಾಗಿನ್ ಐಡಿ ಇತ್ತಪ್ಪ ಅಂದರೆ ನೀವು ಡೈರೆಕ್ಟಾಗಿ ಲಾಗಿನ್ ಆಗಬಹುದು. ಲಾಗಿನ್ ಐಡಿ ನಿಮಗೆ ಗೊತ್ತಿಲ್ಲಪ್ಪ ಅಂತಂದರೆ ನೀವು ಸೈನಪ್ ಇದೆಯಲ್ಲ, ಸೈನಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ರಿಜಿಸ್ಟರ್ ಆಗಬೇಕು ಸ್ನೇಹಿತರೆ. ಒಂದು ಸಾರಿ ರಿಜಿಸ್ಟರ್ ಆದರೆ ನಿಮಗೆ ಲಾಗಿನ್ ಐಡಿ ಮತ್ತು ಪಾಸ್ವರ್ಡ್ ಎರಡು ಬರುತ್ತವೆ. ಅದರ ಮೂಲಕ ನೀವು ಲಾಗಿನ್ ಆಗ್ಬೋದು. ನಿಮಗೇನಾದರೂ ಗೊತ್ತಿಲ್ಲಪ್ಪ ಅಂದರೆ ನೋಡಿ, ಸೈನಪ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸೈನಪ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಕೊಳ್ಬೇಕು. ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಕೊಂಡ ನಂತರ ನಿಮ್ಮ ಇಮೇಲ್ ಐಡಿ ಇತ್ತಪ್ಪ ಅಂದರೆ ಇಮೇಲ್ ಐಡಿನ ಎಂಟ್ರಿ ಮಾಡಿಕೊಳ್ಬೋದು. ಇಮೇಲ್ ಐಡಿ ಆಪ್ಷನಲ್ ಇದೆ ಸ್ನೇಹಿತರೆ, ನೀವು ಎಂಟ್ರಿ ಮಾಡಿಕೊಳ್ಬೋದು ಅಥವಾ ಬಿಡಬಹುದು, ನಿಮ್ಮ ಮೇಲೆ ಬಿಟ್ಟಿದ್ದು. ನೋಡಿ, ಕೆಳಗಡೆ ಕ್ಯಾಪ್ಚಾ ಅಂತ ಇದೆಯಲ್ಲ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿಕೊಂಡು ಸಬ್ಮಿಟ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಅವಾಗ ನಿಮ್ಮ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡನ್ನು ಇಟ್ಟು ಸೆಟ್ ಮಾಡಿಕೊಳ್ಬೇಕು ಸ್ನೇಹಿತರೆ. ನಮ್ಮ ಹತ್ರ ಆಲ್ರೆಡಿ ಲಾಗಿನ್ ಐಡಿ ಇರುವುದರಿಂದ ನಾವು ಕ್ಲಿಕ್ ಮಾಡ್ಕೊಳ್ತಲ್ಲ, ಡೈರೆಕ್ಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನೋಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತದೆ. ನೀವು ಐಡಿ ಎಲ್ಲ ಕ್ರಿಯೇಟ್ ಮಾಡಿಕೊಂಡ ನಂತರ ಇದು ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಲಾಗಿನ್, ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಪಾಸ್ವರ್ಡ್ನ ಹಾಕಿ, ಕೆಳಗಡೆ ಕ್ಯಾಪ್ಚಾ ಇರುತ್ತಲ್ಲ, ಆ ಕ್ಯಾಪ್ಚಾವನ್ನು ನೀಟಾಗಿ ನೋಡಿ ಹಾಕಿ. ಕ್ಯಾಪ್ಚಾವನ್ನು ಕರೆಕ್ಟಾಗಿ ಹಾಕಬೇಕು ಸ್ನೇಹಿತರೆ. ಆವಾಗ ಮಾತ್ರ ನೀವು ಲಾಗಿನ್ ಆಗಲು ಸಾಧ್ಯ. ನೋಡಿ, ನಾನು ಕ್ಯಾಪ್ಚಾವನ್ನು ಹಾಕ್ತಾಯಿದ್ದೀನಿ.
ಈ ರೀತಿಯಾಗಿ ಕ್ಯಾಪ್ಚಾವನ್ನು ಹಾಕಿದ ನಂತರ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿ. ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಯಾವ ಮೊಬೈಲ್ ನಂಬರ್ ನಿಮಗೆ ರಿಜಿಸ್ಟರ್ ಆಗಿರುತ್ತಲ್ಲ, ಆ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ ಸ್ನೇಹಿತರೆ. ಆ OTPಯನ್ನು ನೀವು ಎಂಟ್ರಿ ಮಾಡಿಕೊಳ್ಳಬೇಕು. ನೋಡಿ, ಒಂದು OTP ಹೋಯಿತು. ಇವಾಗ ಒಂದು OTP ಬರುತ್ತಲ್ಲ, ಆ OTPಯನ್ನು ಎಂಟ್ರಿ ಮಾಡಿಕೊಂಡು ವೆರಿಫೈ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು ಸ್ನೇಹಿತರೆ. ನೋಡಿ, OTP ಬಂದಿದೆ. OTPಯನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಎಂಟ್ರಿ ಮಾಡಿದ ನಂತರ ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ವೆರಿಫೈ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ನಿಮಗೆ ಸ್ವಲ್ಪ ಲೋಡಿಂಗ್ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಲೋಡಿಂಗ್ ಆದ ನಂತರ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ನೋಡಿ, ಲಾಗಿನ್ ಪೇಜ್ ಓಪನ್ ಆಯಿತು. ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತದೆ. ಇದರಲ್ಲಿ ನೀವು ಕರೆಕ್ಷನ್ ಮಾಡಬೇಕಂತಂದರೆ ಫಾರಮ್ ನಂಬರ್ 8 ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಈ ಥರ ಹೊಸ ಅರ್ಜಿ ಹಾಕೋದು ಎಲ್ಲವೂ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಆ ವಿಡಿಯೋನು ನೋಡಬಹುದು. ನಾವು ಡೈರೆಕ್ಟ್ ಇದರಲ್ಲಿ ಕರೆಕ್ಷನ್ ಮೇಲೆ ಹೋಗ್ತಾ ಇದ್ದೀವಿ. ಆದ್ದರಿಂದ ಫಾರ್ಮ್ ನಂಬರ್ 8 ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಿಮಗೇನಾದರೂ ಗೊತ್ತಾಗಲಿಲ್ಲಪ್ಪ ಅಂದರೆ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಕಮೆಂಟ್ನಲ್ಲಿ ನಾವು ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನಾವು ಕ್ಲಿಯರ್ ಮಾಡ್ತೀವಿ. ನೋಡಿ, ಫಾರ್ಮ್ ನಂಬರ್ 8 ಮೇಲೆ ಹೋದಾಗ ನೆಕ್ಸ್ಟ್ ಯಾವ ರೀತಿಯಾಗಿ ಓಪನ್ ಆಗುತ್ತದೆ ಅಂತ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ, ಅದು ಅವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನೀವು ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ನೋಡಿ, ಫಾರ್ಮ್ ನಂಬರ್ 8 ಮೇಲೆ ಕ್ಲಿಕ್ ಮಾಡಿದಾಗ ಸ್ವಲ್ಪ ಲೋಡಿಂಗ್ ತೊಗೋತೆ ಸ್ನೇಹಿತರೆ. ತೊಗೊಂಡಾಗ ನೆಕ್ಸ್ಟ್ ಈ ರೀತಿಯಾಗಿ ಓಪನ್ ಆಗುತ್ತದೆ. ನೀವು ಸ್ಕ್ರೀನ್ ಮೇಲೆ ಗಮನಿಸಬಹುದು, ನೋಡಬಹುದು. ಈ ರೀತಿಯಾಗಿ ಓಪನ್ ಆದಾಗ ಇದರಲ್ಲಿ ಎರಡು ಆಪ್ಷನ್ ಇರುತ್ತೆ, ಸೆಲ್ಫ್ ಮತ್ತು ಅದರ್ ಅಂತ ಇರುತ್ತಲ್ಲ. ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಅದರ್ ಎಲೆಕ್ಟ್ರಿಕ್ ಅಂತದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾರ್ದು ವೋಟರ್ ಐಡಿನ ಕರೆಕ್ಷನ್ ಮಾಡ್ಬೇಕಂತ ಬಯಸಿರುತ್ತಾರಲ್ಲ, ಅವರ ವೋಟರ್ ಐಡಿ ನಂಬರ್ನ ಹಾಕಿಕೊಳ್ಬೇಕು. ನಾನು ಎಕ್ಸಾಂಪಲ್ ಒಂದು ವೋಟರ್ ಐಡಿ ನಂಬರ್ನ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ವೋಟರ್ ಐಡಿ ನಂಬರ್ ಹಾಕಿದ ಮ್ಯಾಕ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮ್ಯಾಕ ಅವರ ಹೆಸರು ಮತ್ತು ಅವರ ಡೀಟೇಲ್ಸ್ ಓಪನ್ ಆಗುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ.
ಓಕೆ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಓಪನ್ ಆಗುತ್ತದೆ. ನೀವು ಸ್ಕ್ರೀನ್ ಮೇಲೆ ಗಮನಿಸಬಹುದು. ನೋಡಿ, ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಾಲ್ಕು ಆಪ್ಷನ್ಗಳು ಓಪನ್ ಆಗುತ್ತವೆ ಸ್ನೇಹಿತರೆ. ಮೊದಲಿನ ಆಪ್ಷನ್ನು ಶಿಫ್ಟಿಂಗ್ ಆಫ್ ರೆಸಿಡೆಂಟ್, ಅಂದರೆ ಏನಾದರೂ ಅಡ್ರೆಸ್ ಚೇಂಜ್ ಮಾಡೋಂಗಿದ್ರೆ ಮೊದಲ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬಹುದು. ಶಿಫ್ಟಿಂಗ್ ಆಗಿದ್ರಪ್ಪ ಅಂತಂದರೆ, ಬೇರೆ ಕಡೆ ಶಿಫ್ಟ್ ಆಗಿದ್ರಪ್ಪ ಅಂದರೆ ಮೊದಲ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲಿಕೇಶನನ್ನು ಹಾಕಬಹುದು. ಸೆಕೆಂಡ್ ಆಪ್ಷನ್ನು ಏನಾದರೂ ಕರೆಕ್ಷನ್ ಇದ್ದರೆ ಅದು ಕರೆಕ್ಷನ್ನು ಮತ್ತು ವೋಟರ್ ಐಡಿನ ಪಡಿಬೇಕಾಗಿತ್ತಪ್ಪ ಅಂದರೆ ಎರಡನೇ ಆಪ್ಷನು ಫಿಸಿಕಲ್ ವೋಟರ್ ಐಡಿನೂ ಬರುತ್ತೆ ಮತ್ತು ಕರೆಕ್ಷನ್ ಆಗಿ ವೋಟರ್ ಐಡಿ ಬರುತ್ತೆ ಸ್ನೇಹಿತರೆ. ಎರಡನೇ ಆಪ್ಷನ್ ಮೇಲೆ ಪಡೆಯಬಹುದು. ನೀವೇನಾದರೂ ಕರೆಕ್ಷನ್ ಇಲ್ಲಪ್ಪ, ನಮ್ಮ ಡೈರೆಕ್ಟ್ ನಮ್ಮ ವೋಟರ್ ಐಡಿ ಕಾರ್ಡ್ನಲ್ಲಿ ಎಲ್ಲವೂ ಕರೆಕ್ಟ್ ಇದೆ, ವೋಟರ್ ಐಡಿ ಕಾರ್ಡ್ ಕಳೆದು ಹೋಗಿದೆ ಅಥವಾ ಮಿಸ್ ಆಗಿದೆಯಪ್ಪ ಅಂತಂದರೆ ನೀವೇನಾದರೂ ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿಕೊಳ್ಬೋದು. ನೀವು ಯಾವುದೇ ಕರೆಕ್ಷನ್ ಮಾಡುವುದಿರಲ್ಲ, ಡೈರೆಕ್ಟಾಗಿ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ ಸ್ನೇಹಿತರೆ.
ಮೂರನೇ ಆಪ್ಷನ್ ರೀಪ್ಲೇಸ್ಮೆಂಟು ಸೇಮ್, ನಾಲ್ಕನೇ ಆಪ್ಷನ್ ಸೇಮ್ ಅದೇ ಥರನೇ ಸ್ನೇಹಿತರೆ. ಏನಾದರೂ ಚೇಂಜಸ್ ಇದ್ದರೆ ಮಾಡಿಕೊಳ್ಳಬೋದು. ನಾವು ಇವಾಗ ಕರೆಕ್ಷನ್ ಮಾಡೋದಿದೆಯಲ್ಲ, ಆದ್ದರಿಂದ ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀವಿ. ನೋಡಿ, ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೆಕ್ಸ್ಟ್ ಪ್ರೊಸೆಸ್ನ ಹೇಳ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನೋಡಿ, ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತದೆ. ವೋಟರ್ ಐಡಿ ಕಾರ್ಡ್ನಲ್ಲಿರುವ ಡೀಟೇಲ್ಸ್ ಓಪನ್ ಆಗುತ್ತದೆ. ನಿಮಗೆ ಏನು ಚೇಂಜಸ್ ಮಾಡಬೇಕು ಆ ಎಲ್ಲ ಚೇಂಜಸ್ನ ಮಾಡ್ಬೋದು ಸ್ನೇಹಿತರೆ. ನಾವು ನಮ್ಮ ಇದು ಈ ವೋಟರ್ ಐಡಿಯಲ್ಲಿ ಓನ್ಲಿ ಹೆಸರು ಮಾತ್ರ ಚೇಂಜಸ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀವಿ. ನೋಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಅಂತ ಇದೆಯಲ್ಲ, ಅವ್ರ ಹೆಸರು ಮತ್ತು ಅವರ ವೋಟರ್ ಐಡಿ ನಂಬರು ತೋರಿಸುತ್ತೆ. ಮತ್ತು ಕೆಳಗಡೆ ಆಧಾರ್ ಕಾರ್ಡ್ ನಂಬರ್ ಅಂತ ಇದೆಯಲ್ಲ, ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಬೇಕು. ನೋಡಿ, ನಾನು ಒಂದು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ತಾ ಇದ್ದೀನಿ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ. ನೋಡಿ, ನೀಟಾಗಿ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಂಡು ನಂತರ ಕೆಳಗಡೆ ಮೊಬೈಲ್ ನಂಬರ್ ಅಂತ ಕೇಳುತ್ತೆ ಸ್ನೇಹಿತರೆ. ಮೊಬೈಲ್ ನಂಬರ್ ಅಂತ ಕೇಳಿದಾಗ ನೀವು ಸೆಲ್ಫ್ ಅಥವಾ ನೀವು ಬೇರೆ ಯಾರಾದರೂ ಇದ್ದರೆ, ಫ್ಯಾಮಿಲಿ ಮೆಂಬರ್ ಇದ್ದರೆ ಫ್ಯಾಮಿಲಿ ಮೆಂಬರ್ ಅಂತ ಕೊಡ್ಬೋದು. ನಾನು ಸೆಲ್ಫ್ ಅಂತ ಕೊಟ್ಟು ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಮೊಬೈಲ್ ನಂಬರ್ನ ನೀಟಾಗಿ ನೋಡಿ ಎಂಟ್ರಿ ಮಾಡಿ. ನೀವು ಯಾವುದು ಚಾಲು ಇರೋ ಮೊಬೈಲ್ ನಂಬರ್ ಇರುತ್ತಲ್ಲ, ಅದೇ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ ಸ್ನೇಹಿತರೆ. ಮೊಬೈಲ್ ನಂಬರ್ನ ಈ ರೀತಿಯಾಗಿ ಎಂಟ್ರಿ ಮಾಡಿಕೊಳ್ತಾ ಇದ್ದೀನಿ. ಎಂಟ್ರಿ ಮಾಡಿಕೊಂಡು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೀವು ಇಮೇಲ್ ಐಡಿ ಇದ್ದರೆ ಎಂಟ್ರಿ ಮಾಡಿಕೊಳ್ಳಬೋದು, ಇಲ್ಲಪ್ಪ ಅಂತಂದರೆ ಬಿಡಬಹುದು ಸ್ನೇಹಿತರೆ. ಅದು ಕಂಪಲ್ಸರಿ ಇಲ್ಲ, ಆದ್ದರಿಂದ ನಾನು ಎಂಟ್ರಿ ಮಾಡ್ತಾ ಇಲ್ಲ. ಡೈರೆಕ್ಟ್ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೀವು ಮೇನ್ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಇದು. ಇದರಲ್ಲಿ ನೀವು ಏನೇನು ಚೇಂಜಸ್ ಮಾಡ್ತೀರಾ ಅವು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಇದರಲ್ಲಿ ಎಲ್ಲವೂ ಇವೆ ಸ್ನೇಹಿತರೆ. ಹೆಸರು ಚೇಂಜ್ ಮಾಡೋಂಗಿದ್ರೆ ಹೆಸರು ಚೇಂಜ್ ಮಾಡ್ಬೋದು. ನಾನು ಎಕ್ಸಾಂಪಲ್ ನಾನು ನಮ್ಮದರಲ್ಲಿ ಹೆಸರು ಚೇಂಜ್ ಮಾಡ್ತಿದ್ದೀನಿ, ಅದರ ಮೇಲೆ ಹೆಸರು ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ನೀವು ಏನಾದರೂ ಬೇರೆ ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಬೋದು. ನೀವೇನಾದರೂ ಮೇಲ್ ಆರ್ ಫಿಮೇಲ್ ಅಂತಿದ್ರೆ ಚೇಂಜಸ್ ಮಾಡ್ಬೋದು. ಡೇಟ್ ಆಫ್ ಬರ್ತ್ ಚೇಂಜಸ್ ಮಾಡೋಂಗಿದ್ರೆ ಚೇಂಜಸ್ ಮಾಡ್ಬೋದು. ಮತ್ತು ರಿಲೇಷನ್ ಟೈಪು ಇದೆ ಅಂತಿದೆಯಲ್ಲ ಸ್ನೇಹಿತರೆ, ಅದನ್ನು ನೀವೇನಾದರೂ ಎಕ್ಸಾಂಪಲ್ ಹೇಳ್ಬೇಕಾಗಿತ್ತಪ್ಪ ಅಂದರೆ ತಂದೆ ಆಗುವ ಜಾಗದಲ್ಲಿ ಗಂಡ ಅಂತ ಬಂದಿರುತ್ತೆ ಸ್ನೇಹಿತರೆ ವೋಟರ್ ಐಡಿಯಲ್ಲಿ. ಅದನ್ನು ನೀವು ಚೇಂಜಸ್ ಮಾಡೋಗಿದ್ರೆ ಚೇಂಜಸ್ ಮಾಡ್ಬೋದು. Relation type, relation name, address, mobile number, photo ಎಲ್ಲ ಚೇಂಜಸ್ ಇರುತ್ತೆ ಸ್ನೇಹಿತರೆ. ಪ್ರತಿಯೊಂದು ವೋಟರ್ ಐಡಿಯಲ್ಲಿ ಏನೇನು ಇರುತ್ತಲ್ಲ ಎಲ್ಲವೂ ಚೇಂಜಸ್ ಮಾಡಬಹುದು ಕರೆಕ್ಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ. ನಾನು ಇವಾಗ ನಮ್ಮ ವೋಟರ್ ಐಡಿಲಿ ಹೆಸರು ಮಾತ್ರ ಚೇಂಜ್ ಮಾಡುತ್ತಿರೋದ್ರಿಂದ ನಾನು ನೇಮ್ ಮೇಲೆ ಕ್ಲಿಕ್ ಮಾಡಿಕೊಂಡಿದ್ದೀನಿ. ಆವಾಗ ನೋಡಿ ಸ್ನೇಹಿತರೆ, ನಾನು ಹೆಸರು ಟೈಪ್ ಮಾಡಿಕೊಳ್ತಾ ಇದ್ದೀನಿ. ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿದಾಗ ಅದು ಕನ್ನಡದಲ್ಲಿ ಬರುತ್ತೆ ಸ್ನೇಹಿತರೆ. ಕನ್ನಡದಲ್ಲಿ ಏನಾದರೂ ಕರೆಕ್ಟ್ ಬರಲಿಲ್ಲಪ್ಪ ಅಂದರೆ ಇಲ್ಲಿ ಸೈಡ್ಗಡೆ ಕೀಬೋರ್ಡ್ ಒಂದು ಲೋಗೋ ಕಾಣ್ತಾ ಇದ್ದೀರ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡಾಗ ಕನ್ನಡ ಕೀಬೋರ್ಡ್ ಬರುತ್ತೆ ಸ್ನೇಹಿತರೆ. ಇದರ ಮೂಲಕ ನೀವು ಕರೆಕ್ಷನನ್ನು ಮಾಡ್ಬೋದು. ನಾನು ಇಂಗ್ಲೀಷ್ನಲ್ಲಿ ಹಾಕಿದಾಗ ಕನ್ನಡ ಹೆಸರು ಕರೆಕ್ಟಾಗಿ ಬಂದಿದೆ, ಆದ್ದರಿಂದ ನಾನು ಯಾವುದೇ ಚೇಂಜಸ್ನ ಮಾಡ್ತಾ ಇಲ್ಲ. ನೀವೇನಾದರೂ ತಪ್ಪಾಗಿ ಬಂದಿತ್ತಪ್ಪ ಅಂದರೆ ನೀವು ಚೇಂಜಸ್ನ ಮಾಡಿಕೊಳ್ಳಬೋದು. ಮತ್ತು ಸ್ನೇಹಿತರೆ, ಅವ್ರದ್ದು ಸರ್ನೇಮ್ ಏನಾದರೂ ಇದ್ದರೆ ಸರ್ನೇಮನ್ನ ಹಾಕಿಕೊಳ್ಳಬೋದು. ನಮ್ಮ ಈ ಅಪ್ಲಿಕೇಶನಲ್ಲಿ ಸರ್ನೇಮ್ ಇಲ್ಲದಿರುವುದರಿಂದ ನಾನು ಯಾವುದೇ ಸರ್ನೇಮ್ ಹಾಕ್ತಾಯಿಲ್ಲ.
ಓಕೆ, ನೆಕ್ಸ್ಟ್ ಮೇಲೆ ಸ್ನೇಹಿತರೆ, ನೆಕ್ಸ್ಟ್ ಇವಾಗ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು. ಆ ಹೆಸರು ಇರುತ್ತಲ್ಲ ಸ್ನೇಹಿತರೆ, ನೀವು ಯಾವ ಹೆಸರನ್ನ ಅಪ್ಲೋಡ್ ಮಾಡಿರ್ತಾರಲ್ಲ ಆ ಹೆಸರಿನ ಇರುವ ಡಾಕ್ಯುಮೆಂಟ್ನ ನೀವು ಅಪ್ಲೋಡ್ ಮಾಡಲೇಬೇಕು. ಸೊ ನಾವು ಇವಾಗ ಆಧಾರ್ ಕಾರ್ಡ್ನ ಇದೆ ನಮ್ಮ ಹತ್ರ ಡಾಕ್ಯುಮೆಂಟು, ಆ ಡಾಕ್ಯುಮೆಂಟ್ನ ನಾವು ಅಪ್ಲೋಡ್ ಮಾಡ್ತಾಯಿದ್ದೀವಿ. ನಿಮ್ಮ ಹತ್ರ ಯಾವ ಡಾಕ್ಯುಮೆಂಟ್ ಇದೆ ಆ ಡಾಕ್ಯುಮೆಂಟ್ನ ನೀವು ಅಪ್ಲೋಡ್ ಮಾಡ್ಬೋದು. ನೋಡಿ, ನೀವು ಈ ಡಾಕ್ಯುಮೆಂಟ್ನ ಮೊದಲೇ ನೀವು 2 MB ಒಳಗಡೆ ಇರುವ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ನಿಮ್ಮ ಮೊಬೈಲ್ನಲ್ಲಾದರೆ PDFನಲ್ಲಿ ಕನ್ವರ್ಟ್ ಮಾಡಿ ಇಟ್ಕೊಂಡಿರಿ, ಅದನ್ನು ನೀವು ಡೈರೆಕ್ಟ್ ಅಪ್ಲೋಡ್ ಮಾಡ್ಬೋದು. ನೋಡಿ, ನಾನಿವಾಗ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ ಮೇಲೆ ಸ್ನೇಹಿತರೆ, ಇಲ್ಲಿ ನೆಕ್ಸ್ಟ್ ಆಪ್ಷನ್ ಓಪನ್ ಆಗುತ್ತೆ ಮತ್ತು ಇಲ್ಲಿ ನೋಡಿ ಬ್ಲೂ ಕಲರ್ನಲ್ಲಿ ಒಂದು ಬಂದಿದೆಯಲ್ಲ, ಆ ರೀತಿಯಾಗಿ ಬರುತ್ತೆ. ಆವಾಗ ಮಾತ್ರ ನೀವು ನೆಕ್ಸ್ಟ್ ಆಪ್ಷನ್ ಹೋಗಲು ಸಾಧ್ಯ. ನೆಕ್ಸ್ಟ್ ಆಪ್ಷನ್ ಹೋದ ಮೇಲೆ ಸ್ನೇಹಿತರೆ, ಇಲ್ಲಿ ಸೈಡ್ಗಡೆ ನೀವು ಒಂದು ಸಾರಿ ಗಮನಿಸಬಹುದು ಸ್ನೇಹಿತರೆ, ABCD ಅಂತಿದೆಯಲ್ಲ, ಅವೆಲ್ಲವೂ ಒಂದೊಂದು ಟಿಕ್ ಆಗ್ತಾ ಬರ್ತಾ ಇದ್ದಾವೆ. ಅಂದರೆ ನಾವು ಅಪ್ಲಿಕೇಶನ್ ಮುಂದೆ ಹೋಗ್ತಾ ಇದ್ದೀವಿ, ಅಂದರೆ ಕರೆಕ್ಟಾಗಿ ಅಪ್ಲಿಕೇಶನ್ ಫಿಲ್ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಇವಾಗ ಪ್ಲೇಸ್ ಅಂತ ಇರುತ್ತಲ್ಲ, ಪ್ಲೇಸ್ನಲ್ಲಿ ಪ್ಲೇಸ್ ಅವ್ರು ಯಾವುದು ಊರು ಇರುತ್ತೋ ಆ ಊರನ್ನ ಹಾಕಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ನೀವು ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿಕೊಳ್ಬೇಕು ಸ್ನೇಹಿತರೆ. ಇದು ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ಲೇಟಾಗಿ ಅಪ್ಲಿಕೇಶನ್ ಹಾಕಿದ್ರಪ್ಪ ಅಂದರೆ ಮೊದಲು ಒಂದು ಸಾರಿ ಕ್ಯಾಪ್ಚಾವನ್ನು ಹಾಕಿ, ಅಥವಾ ಅಲ್ಲಿ ರಿಫ್ರೆಶ್ ಅಂತ ಆಪ್ಷನ್ ಇದೆಯಲ್ಲ ಸ್ನೇಹಿತರೆ ಕ್ಯಾಪ್ಚಾ ಸೈಡ್ಗಡೆ, ಅದು ರಿಫ್ರೆಶ್ ಮಾಡಿಕೊಂಡು ಸೆಕೆಂಡ್ ಕ್ಯಾಪ್ಚಾವನ್ನು ಹಾಕಿ. ನೋಡಿ, ಮೊದಲು ಕ್ಯಾಪ್ಚಾವನ್ನು ಹಾಕಿದಾಗ ತೊಗೊಲಿಲ್ಲಪ್ಪ ಅಂದರೆ ಸೆಕೆಂಡ್ ಇನ್ನೊಂದು ಸಾರಿ ಕ್ಯಾಪ್ಚಾವನ್ನು ನೀಟಾಗಿ ನೋಡಿ ಹಾಕಿ, ಆವಾಗ ನೆಕ್ಸ್ಟ್ ಕಂಪಲ್ಸರಿ ತೊಗೋತೆ ಸ್ನೇಹಿತರೆ. ನೋಡಬಹುದು, ನೀವು ಸ್ಕ್ರೀನ್ ಮೇಲೆ ಗಮನಿಸಬಹುದು, ನಾನು ಮೊದಲು ಒಂದು ಸಾರಿ ಹಾಕಿದೆ, ತೊಗೊಲಿಲ್ಲ. ಇವಾಗ ಇನ್ನೊಮ್ಮೆ ಹಾಕ್ತಾಯಿದ್ದೀನಿ. ಹಾಕಿ ಪ್ರೊಸೀಡ್ ಆನ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೋಡಿ, ಪ್ರೊಸೀಡ್ ಆನ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮ್ಯಾಗ ಯಾವುದೇ OTP ಕೇಳಲ್ಲ, ಏನು ಕೇಳಲ್ಲ ಸ್ನೇಹಿತರೆ. ಡೈರೆಕ್ಟಾಗಿ ನೀವು ಕರೆಕ್ಷನ್ ಮಾಡ್ಬೋದು. ನೀವು ಏನಾದರೂ ಮೊಬೈಲ್ ನಂಬರ್ ಕರೆಕ್ಷನ್ ಮಾಡ್ತಿದ್ರೆ ಮಾತ್ರ OTP ಕೇಳುತ್ತೆ. ಇನ್ನಿತರ ಬೇರೆ ಏನಾದರೂ ಚೇಂಜಸ್ ಮಾಡ್ತಿದ್ರೆ OTP ಕೇಳಲ್ಲ ಸ್ನೇಹಿತರೆ. ನೀವು ಗಮನಿಸಬಹುದು, ಯಾವುದೇ OTP ಅಂತೂ ಕೇಳಲಿಲ್ಲ. ನೋಡಿ, ನಾವು ನೇಮ್ ಚೇಂಜಸ್ ಮಾಡಿರೋದ್ರಿಂದ ನಾನು ಏನೇನು ಚೇಂಜಸ್ ಮಾಡಿದ್ದೀನಿ ಅವೆಲ್ಲವೂ ತೋರಿಸ್ತಾ ಇದೆ, ನೇಮ್ ತೋರಿಸ್ತಾ ಇದೆ ಮತ್ತು ಅದಕ್ಕೆ ಯಾವ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ಆ ಡಾಕ್ಯುಮೆಂಟ್ನು ತೋರಿಸ್ತಾ ಇದೆ. ನೋಡಬಹುದು ನೀವು ಸ್ಕ್ರೀನಲ್ಲಿ. ಈ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿಯೂ ಮಾಡಬಹುದು ಸ್ನೇಹಿತರೆ.
ನಿಮಗೆ.
ಏನಾದರೂ ಗೊತ್ತಾಗಲಿಲ್ಲಪ್ಪ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ನೋಡಿ, ಫೈನಲ್ ಆಗಿ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ are you sure ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಾಗ ಅಕ್ನಾಲಜ್ಮೆಂಟು ಬರುತ್ತೆ ಸ್ನೇಹಿತರೆ. ನೀವು ನೋಡಬಹುದು ಅಕ್ನಾಲಜ್ಮೆಂಟ್ ಬಂದಿದೆ. ಈ ರೀತಿಯಾಗಿ ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ ಮತ್ತು ಇದನ್ನು ನೀವು ಡೌನ್ಲೋಡ್ ಮಾಡಿ ನಿಮ್ಮ ಹತ್ರ ಒಂದು ಕಾಪಿನ ಇಟ್ಕೊಂಡಿರಿ ಸ್ನೇಹಿತರೆ. ನೀವು ಸ್ಟೇಟಸ್ನ ಚೆಕ್ ಮಾಡಿಕೊಳ್ಬೋದು. ನಿಮಗೇನಾದರೂ ಸ್ಟೇಟಸ್ ಚೆಕ್ ಮಾಡೋದು ಗೊತ್ತಾಗಲಿಲ್ಲಪ್ಪ ಅಂದರೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ ಸ್ನೇಹಿತರೆ. ಅದು ಐ ಕಾರ್ಡ್ನಲ್ಲಿ ಬರುತ್ತೆ ಅಥವಾ ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ, ಆ ವಿಡಿಯೋನ ನೋಡಿ ನೀವು ಸ್ಟೇಟಸ್ನ ಚೆಕ್ ಮಾಡಿಕೊಳ್ಳಿ. ಯಾವ ರೀತಿ ಚೆಕ್ ಮಾಡೋದೊಂದು ಪೂರ್ತಿ ಡೀಟೇಲನ್ನು ಸ್ಟೇಟಸ್ಸು ಮತ್ತು ಡೌನ್ಲೋಡ್ ಮಾಡೋದು ಯಾವ ರೀತಿ ಎಂದು ಹಾಕಿದ್ದೀನಿ, ಆ ವಿಡಿಯೋನು ನೀವು ಗಮನಿಸಬಹುದು. ನೋಡಿ ಸ್ನೇಹಿತರೆ, ಇದೇ ರೀತಿಯಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ಸ್ನೇಹಿತರೆ.